ಸೌಜನ್ಯತೆಯಿಂದ ಕೇಳಿಸ್ಕೋಬೇಕು. ನಿಮ್ಮ ಸರದಿ ಬಂದಾಗ ನೀವು ಮಾತಾಡಿ, ಯಾರು ಬೇಡ ಅಂತಾರೆ. ನೀವು ನೋಡಿ ಪದೇ ಪದೇ ಹರಿಪ್ರಸಾದ್ ಸಾಹೇಬ್ರು ಇಲ್ಲೇ ಕೂತಿದ್ರು, ಸಭಾಪತಿಗಳೇ, ಹರಿಪ್ರಸಾದ್ ಅವರು ಇಲ್ಲೇ ಕೂತಿದ್ರು.
ಕೆಲಸ ಮಾಡಿದ್ರೆ ಸರಿಪಡಿಸ್ಬೇಕಾಗ್ತದ.
ಅವ್ರು ಏನೇನ್ ಚುಚ್ಚಿದಾರೆ, ಅವ್ರು ಏನೇನ್ ಮಾತಾಡಿದಾರೆ ನಾವೆಲ್ಲ ಕೇಳಿಸ್ಕೊಂಡಿಲ್ವಾ?
ಆಯ್ತು, ಹೇಳಿ ಹೇಳಿ.
ಶರವಣ ಪಾಠ ಒಂದು.
ಕೇಳಿಸ್ಕೊಂಡಿಲ್ವಾ? ಒಂದು ಗೌರವಾನ್ವಿತ ಸಂವಿಧಾನ ಹುದ್ದೆಯಲ್ಲಿ ಇರತಕ್ಕಂತ ವಿರೋಧ ಪಕ್ಷ ನಾಯಕರನ್ನ ಏ ಕೂತ್ಕೊಳ್ರಿ ಅನ್ನೋದು ಎಷ್ಟು ಮಾತ್ರ ಸರಿ?
ಸರ್, ಸತ್ಯ ಮಾತಾಡಿದ್ರೆ, ಸಂವಿಧಾನಿಕವಾಗಿ ಮಾತಾಡಿದ್ರೆ ನಾವು ಕೇಳಕ್ ರೆಡಿ ಇದೀವಿ, ಕೇಳಕ್ ರೆಡಿ ಇದೀವಿ.
ಇಷ್ಟ ಹೇಳಿ ನನಗೆ. ಏ ಕೂತ್ಕೊಳ್ರಿ ಅಂತ ಹೇಳೋದು ಎಷ್ಟು ಮಾತ್ರ ಸರಿ?
ಸತ್ಯ ಮಾತಾಡ್ಲಿ, ಸತ್ಯ ಮಾತಾಡ್ಲಿ, ಸಂವಿಧಾನಿಕವಾಗಿ ಮಾತಾಡ್ಲಿ.
ಅವ್ರು ವಿರೋಧ ಪಕ್ಷ ನಾಯಕರಲ್ವಾ? ಅವ್ರ ಗೌರವ ಇಲ್ವಾ?
ಹಲೋ ಸರ್, ಫಸ್ಟ್ ಅವ್ರು ಮಾಡಿದ್ದು,
ಸರ್ಕಾರ ಏನ್ ಮಾತಾಡ್ತಾ ಇದೆ?
ಆಯ್ತು,
ಅವ್ರು
ಅಲ್ಲ, ಇದು
ಮಾತನಾಡಿ,
ನನ್ ಕೂತ್ಕೊಳ್ಳ ಕೇಳ್ಬೋದು ಅಂದ್ರೆ ನಾವಿಲ್ಲಿ ಕೂತ್ಕೊಳ್ಳ
ಒಳ್ಳೇದಾಯ್ತು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ನೀವು ಪೀಠಕ್ಕೆ ಸರಿಯಾಗಿ
ಕೇಳಕ್ ಆಗಲ್ವಾ?
ಮಾನ್ಯ
ನಮ್ಗೆ
ಕೂತ್ಕೊಳ್ಳಿ ಶರವಣ, ಕೂತ್ಕೊಳ್ಳಿ
ಸಭಾಪತಿಗಳೇ,
ಗೌರವಯುತವಾಗಿ ನಡ್ಕೊಳಕ್ ಹೇಳಿ.
ಕೂತ್ಕೊಳ್ಳಿ. ನಿಮ್ಗೆ
ಗೌರವದಿಂದ ಮಾತಾಡ್ಬೇಕು.
ಮಾನ್ಯ ಸಭಾಪತಿಗಳೇ, ನಾವೀಗ ಅವ್ರು ಹೇಳಿದ್ದನ್ನು ಕೇಳಿ ಅವ್ರು ಏನ್ ಹೇಳ್ತಾರೋ ಅದರ ಪ್ರಕಾರ ಹೇಳ್ಬೇಕು ಅಂತ ಕಾಣುತ್ತೆ.
ನೀವು ಆಮೇಲೆ ಮಾತನಾಡಿ, ಕೂತ್ಕೊಳ್ಳಿ, ಮಾತನಾಡಿ.
ಅವ್ರವ್ರ ಉದ್ದ.
ನೋಡಿ, ಇಲ್ಲ,
ನಾನು ಫ್ಯಾಕ್ಟ್ ಹೇಳಿದ್ದಕ್ಕೆ ಐದು ಎಕರೆ ಜಮೀನು ಬಂದಿದ್ದು, ವಾಪಸ್ ಬಂದಿದ್ದು ನಾನು ಫ್ಯಾಕ್ಟ್ ಹೇಳಿದ್ದಕ್ಕೆ.
ಹೇಳಿ.
ಅಶಾ ಅಶಾ ಅಶಾಂತಿ ಆಗತ್ತೆ ಅಂತ ಹೇಳಿದ್ರಲ್ಲ, ಅದು ಸರಿಯಲ್ಲ.
ಹದಿನಾಲ್ಕು ಸೈಟ್ಗಳು ವಾಪಸ್ ಬಂದಿದ್ದು ಫ್ಯಾಕ್ಟ್ ಹೇಳಿದ್ದಕ್ಕೇನೆ.
ಅದು ಅಶಾಂತಿ
ಆಯ್ತು ಆಯ್ತು,
ಇದನ್ನ ಇದನ್ನ ಅರ್ಥ ಮಾಡ್ಕೊಳ್ಬೇಕು.
ಆಗತ್ತೆ.
ಹೇಳಿ ಹೇಳಿ, ಮಾತನಾಡಿ
ನಾವ್ ಹೇಳೋದನ್ನು ಸಹಿಸ್ಕೊಳ್ಬೇಕು. ನಾವೇನು ಅನ್ಕಾನ್ಸ್ಟಿಟ್ಯೂಷನಲ್ ಏನು ಹೇಳ್ತಾ ಇಲ್ಲ, ಅನ್ಕಾನ್ಸ್ಟಿಟ್ಯೂಷನಲ್ ಏನು ಹೇಳ್ತಾ ಇಲ್ಲ, ಸುಳ್ಳು ಹೇಳ್ತಾ ಇಲ್ಲ. ನಾನು ಹೇಳಿದ್ದು ಅಶಾಂತಿ ಆಗಬಾರದು, ಅದಕ್ಕಾಗಿ ನಾವು ಪ್ರಯತ್ನ ಮಾಡ್ಬೇಕಂದ್ರೆ ಅಶಾಂತಿ ಅಂತ ತಗೊಂಡ್ರಿ, ನೀವು ತಗೊಂಡ್ರೆ ನಾನೇನ್ ಮಾಡ್ಲಿ? ನಾನು ಹೇಳೋದು ನನ್ನ ಧರ್ಮ, ಕೇಳೋದು ಬಿಡೋದು ನಿಮ್ಮ ಧರ್ಮ. ಆದ್ರೆ ನಾನು ಬೀದಿ ಬಸವ ಅಲ್ಲ, ನಾನು ಬೀದಿ ಬಸವನ್ ತರ ಮಾತಾಡೋದಿಲ್ಲ. ಯಾರೇ ಹೇಳಿದ್ರು ನಾನು ಆಲಿಸ್ತೇನೆ. ನಾವು ಹೇಳಿದ್ದನ್ನು ಆಲಿಸ್ತಕ್ಕಂಥ ತಾಳ್ಮೆ ನಿಮಗೆ ದೇವರು ಕೊಡ್ಲಿ ಅಷ್ಟೇ.
ಮಾತನಾಡಿ.
ನಮಗೇನು ಚಿಂತೆ ಇಲ್ಲ. ರೈತರು ಕಂಗಾಲಾಗಿದ್ದಾರೆ. ರಾಜ್ಯದಲ್ಲಿ ಇವತ್ತು ಒಂದು ರೀತಿ ಅಶಾಂತಿಯ ವಾತಾವರಣ ಸೃಷ್ಟಿ ಆಗ್ತಿದೆ, ಅದಾಗಬಾರ್ದು. ಅದಕ್ಕೆ ಉತ್ತರ ಸರ್ಕಾರ ಕೊಡಬೇಕು, ನಾವು ಸಹಕಾರ ಕೊಡಬೇಕು. ಆದರೆ ನಾವು, ನಿಮಗೂ ಗೊತ್ತಿದೆ ಆ ವಿಷಯಗಳು, ಆದರೆ ನಾವು ನಿಮಗೆ ನಮಗೆ ಅನಿಸಿದ್ದನ್ನ, ಜನ ನಮಗೆ ತಿಳಿಸಿದ್ದನ್ನ ತಮ್ಮ ಗಮನಕ್ಕೆ ಕೊಡ್ತೇವೆ. ಸರ್ಕಾರ ಅಲ್ಟಿಮೇಟ್ಲಿ ಸರ್ಕಾರ, ನೀವು ತೀರ್ಮಾನ ತಗೊಳ್ಳಿ, ಅದು ನಮಗೆ ಬೇಕಾಗಿರ್ತಕ್ಕಂಥದ್ದು. ನಾವು ಟೂರ್ ಮಾಡಿದ್ದೀವಿ ಎಲ್ಲ ಕಡೆಯಲ್ಲೂ, ನಮ್ಮ ಗಮನಕ್ಕೆ ಜನ ಏನು ಹೇಳಿದ್ದಾರೆ ಅದರ ಪ್ರಸ್ತಾಪವನ್ನು ಮಾಡ್ತಾ ಇದ್ದೇನೆ. ಸಾವಿರಾರು ಎಕರೆಗಳು ಇದ್ದಕ್ಕಿದ್ದ ಹಾಗೆ ಉದ್ಭವ ಆಗಿದೆಯಲ್ಲ, ಇದೇ ಪ್ರಶ್ನೆ ಇರೋದು. ಇದು ಬಿಟ್ಟು ಏನಿದೆ? ಈಗ ವಕಫ್ಗೆ ಹಿಂದಿನಿಂದ ದಾನ ಬಂದಿರೋದು, ನೀವು ದರ್ಗಾ ಕಟ್ಟಿರೋದಿರ್ಬೋದು ಅಥವಾ ಕಬರಸ್ಥಾನಗಳಿರ್ಬೋದು, ಅದನ್ನೆಲ್ಲ ನೀವು ರಕ್ಷಣೆ ಮಾಡೋದ್ರಲ್ಲಿ ಅದೇನು ಇದಿಲ್ಲ. ಅಲ್ಲಿ ಏನು ಓದಿ ಹೇಳಿದ್ರು ಯಾವುದೇ ಸರ್ಕಾರ ಈ ವಕಫ್ ಅಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಹಿಂದೆ ಬಂದಿರತಕ್ಕಂಥದ್ದು ಹೌದು ನಿಜ, ಎಪ್ಪತ್ನಾಲ್ಕರ ನಂತರ ಬಂದಿರತಕ್ಕಂಥದ್ದು ಇದೆಯಲ್ಲ, ಇದು ಸೃಷ್ಟಿ. ಈ ಸೃಷ್ಟಿಗೆ ಉತ್ತರ ಕೊಡ್ಬೇಕಾಗಿರೋರು ಯಾರು?
ಎಪ್ಪತ್ನಾಲ್ಕರಲ್ಲಿ ಬಂದಿದ್ದು ಆವತ್ತಿಂದ ಯಾಕೆ ಅದರಲ್ಲೆಲ್ಲನೂ ನಮೂದು ಆಗ್ಲಿಲ್ಲ? ಆವತ್ತೇ ಆಗಿದ್ದಿದ್ರೆ ಇತ್ಯರ್ಥ ಆವತ್ತೇ ಆಗೋಗ್ತಿತ್ತು. ಇಷ್ಟು ವರ್ಷಗಳ ಕಾಲ, ಸುಮಾರು ಐವತ್ತು ಅರವತ್ತು ವರ್ಷಗಳ ಕಾಲ ನಾವು ಸುಮ್ಮನೆ ಬಿಟ್ಟು, ಐವತ್ತು ವರ್ಷ ಆದ್ಮೇಲೆ ಈಗ ಒಮ್ಮೆಲೆ ರೈತನಿಗೆ ನಿಮ್ದಲ್ಲ ಇದು ಅಂತ ಹೇಳಿದ್ರೆ ಎದೆ ಬಡ್ಕೊಂಡು ಎದೆ ಬಡ್ಕೊಂಡು ಸಾಯ್ತಾರೆ. ಇದನ್ನ ನಾವು ನೋಡ್ಬೇಕಾ? ಮಠಮಾನ್ಯಗಳದು ಅಷ್ಟೇ, ಕಾಲ ಕಾಲದಿಂದ ಉಳಿಸ್ಕೊಂಡು ಬಂದಿರ್ತಾರೆ. ಭೂಮಿ ಅಂತಂದ್ರೆ ಇವತ್ತಿಗೂ ಕೂಡ ಎಷ್ಟೋ ಜನರು ಭೂಮಿ ಇಲ್ಲದೆ ಇರತಕ್ಕಂಥ ಜನ ನಮ್ಮಲ್ಲಿದ್ದಾರೆ. ಪರಿಶಿಷ್ಟ ಜಾತಿ ವರ್ಗಗಳಿಗೆ ಅಂಬೇಡ್ಕರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ಒಂದು ಎಕರೆ ಎರಡು ಎಕರೆ ಕೊಟ್ಟಿದ್ದಾರೆ. ಅವು ಅವು.